For more Kambala updates, please subscribe to the channel.
Jaya ಕರಡು ಕಕ್ಕಪದ ಬರಂಗಾಲ್ ಬಾಬು ತನೆ ಪುಕಾಟಿನಲ್ಲೂ ವಿಜಯ ಕರಡು ಬೋಳಗುತ್ತು ಸತೀಶ್ ಜಟ್ನ ಒಂದನೇ ನಂಬರ್ದಲ್ಲೋ. ವಿಜಯ ಕರೆತೆ
ಜಯ ವಿಜಯ ಜೋಡುಕರೆ ಕಂಬಳದ ಈ ಒಂದು ಸಂದರ್ಭಡ್
ವಿಜಯ ಕರೆತ ವಿಜಯ ಕರೆಟ್ ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಒಂದನೇ ನಂಬರ್ದಲ್ಲೋ.
ಸಭೆಟ್ ಭಾಗವಹಿಸಿದ ಅವಕಾಶ
12
ಬಾಲ ಆತ್ಮೀಯರಾಯಿನಂಚಿನ ಈ ಒಂಜಿ ಕಂಬಳ ಸಮಿತಿದ
ಮಾಣಿಯಕ್ಕೂರು ಬಾಬಾ ಶುಭಕರ ಶೆಟ್ಟರ ಮುಂಜಾನೆ ನಂಬರ್ದಲ್ಲಿ ವಿಜಯ ಕರೆಕ್ಟ್. ಹೊಸಮಾರು ಸುರೇಶ್ ರತ್ನ ಸದಾಶಿವ ಶೆಟ್ಟರ್ನಲ್ಲೂ ಜಯ ಕರೆಕ್ಟ್. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ಮಾಣಿಯಕ್ಕೂರು ಬಾಬಾ ಶುಭಕರ ಶೆಟ್ಟನ ಭಜನೆ ನಂಬರ್ದರ್ಲು. ಮಾಣಿಯಕ್ಕೂರು ಬಾಬಾ ಶುಭಕರ್ ಶೆಟ್ಟನ ಭಜನೆ ನಂಬರ್ದ 12.49 13.07 ಜಯ ಕರೆತು. ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನಲ್ಲೂ ಜಯ ಕರೆಕ್ಟ್. ಜಯ ಕರೆತ್ತ ಜಯ ಕರೆತ್ತ ಜಯ ಕರೆತ್ತ 80 ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನಲ್ಲೂ 80 ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟಣ 11.91 12.09 ವಿಜಯ ಕರೆತು. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ನ ರಡ ನಂಬರ್ದಲ್ಲೂ ಜಯ ಕರೆಕ್ಟ್. ಮಾಣಿಯಕ್ಕೂರು ಬಾಬಾ ಶುಭಕರ ಶೆಟ್ಟರ್ನ ರಡ ನಂಬರ್ದಲ್ಲಿ ವಿಜಯ ಕರೆಕ್ಟ್. ಸಮ ಸಮ ಅಣ್ಣ ಈತ ಜನ ಓತ್ತೊಂದುಲ್ಲರಿ ಭಾರಿ ತೀವ್ರತೆ ಸ್ಪರ್ಧೆ ಪಾರು ಬತ್ತ ಇರ್ಲು ಹೊರ ಗಟ್ಟಿ ಚಪ್ಪಾಳೆ ಕೊರ್ಲೆ 11.91.
ನಮ್ಮೊಟ್ಟುಗುಳ್ಳರಿ ಟೀಮ್ ಶರ್ವ ನೆತ್ತ ಪ್ರಮುಖರಾಯನ ಶ್ರೀಯುತ
ಬರ್ತಾರೆ. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ ಭಜನೆ ಬರದಲ್ಲಿ ವಿಜಯ ಕರೆಕ್ಟ್. ಕಕ್ಕಬದ ಒಂತಾರ ಕಾಸಿಂ ಕುಂಜಬ್ಯಾರನೆರಲು ಜಯ ಕರೆಕ್ಟ್. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ ಭಜನೆ ಬರೆದರು. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ ಭಜನೆ ಬರೆದ 12.53 12.59. ಪದವು ದಂಬೆದಾರು ಮಾಲತಿ ಜಯ ಶೆಟ್ಟನೆಲ್ಲ ವಿಜಯ ಕರೆಕ್ಟ್. ಎರ್ಮಾಳ್ ರೋಹಿತ್ ಹೆಗ್ಡನ್ನ ರಡ ನಂಬರ್ದಲ್ಲೂ ಜಯ ಕರೆಕ್ಟ್.
ಜಯ ಕರೆತ್ತ ಜಯ ಕರೆತ್ತ ಜಯ ಕರೆತ್ತ ಎರ್ಮಾಳ್ ರೋಹಿತ್ ಹೆಗ್ಡರ್ನ ರಡನೆ ನಂಬರ್ದರ್ಲು. ಎರ್ಮಾಳ್ ರೋಹಿತ್ ಹೆಗ್ಡರ್ನ ರಡನೆ ನಂಬರ್ದ 12.07, 12.49.
ಮನೆ ತಗಲಿ ವಿಜಯ ಕರೆಕ್ಟ್. ವಿಜಯ ಕರೆತ್ತೆ ವಿಜಯ ಕರೆತ್ತ ವಿಜಯ ಕರೆಕ್ಟ್ ಬತ್ತನ ಮಂಗಳೂರು ಮರಕಡ ಬಾಯಿಡ ಮನೆ ಶಾಂತ ಸಂಜಯ್ ಶೆಟ್ಟರ್ನೇರ್ಲು 12.92, 13.98.
ಅಲ್ಲ ಮಾಣಿ ಎಕ್ಕುರ್ದಾಗ್ಲಿ.
ಮಾಣಿ ಎಕ್ಕೂರು ಬಾಬು ಶುಭಕರ್ ಶೆಟ್ಟರ್ನೇರ್ಲು ವಿಜಯ ಕರೆಕ್ಟ್. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆಕ್ಟ್ ಬತ್ತನ ಮಾಣಿ ಎಕ್ಕುರು ಬಾಬಾ ಶುಭಕರ್ ಶೆಟ್ಟರ್ನ ರಡ್ಡೆ ನಂಬರ್ ದೇರ್ಲು 12.03, 12.21.